ಎಲ್ರಿಗೂ ಬಸವರಾಜ್ ಪಾಟೀಲ್ರವರ ಶರಣ ಶರಣಾರ್ಥಿಗಳು. ಧರ್ಮಸ್ಥಳದಲ್ಲಿ ಏನು ಎಲ್ಲ ಒಂದು ಭಕ್ತರ ಮೇಲೆ ಅಪನಂಬಿಕೆ ಹುಟ್ಟಿಸ್ಲಿಕ್ಕೆ ಈ ಎಡಪಂಥೀಯರು ಹೋರಾಡ್ತಾ ಇದ್ದಾರೆ. ಇಲ್ಲಿವರೆಗೂ ಆಗೋದ್ರು ಕೂಡ ಆ ಎಸ್ ಐ ಟಿಯವರು ಏನು ಆ ಮುಸುಕುಧಾರಿ ಏನು ಕಂಪ್ಲೇಂಟ್ ಕೊಟ್ಟ ಮೇಲೆ ಇವರು ಮಾಡ್ತಾ ಇದ್ದಾರೆ, ಯಾವುದೂ ಸಕ್ಸಸ್ ಆಗಿಲ್ಲ. ನಂದು ಒಂದು ಮ್, ಪ್ರಶ್ನೆ ಸರ್ಕಾರಕ್ಕೆ ಅಂದರೆ, ಆ ಎಸ್ ಐ ಟಿಯ ಒಬ್ಬ ಅನಾಮಿಕನ ಮಾತು ಕೇಳಿ ಯಾವ ರೀತಿ ಇವರು ಸರ್ಕಾರದ ಒಬ್ಬ ಎಸ್ ಪಿ, ಪೊಲೀಸ್ ಸಿಬ್ಬಂದಿ, ಸಾವಿರಾರು ಪೊಲೀಸ್ ಸಿಬ್ಬಂದಿ, ಜೆ ಸಿ ಆಗಲಿಕ್ಕೆ ಖರ್ಚು ಎಲ್ಲ, ಅದನ್ನು ನೋಡ್ಲಿಕ್ಕೆ ಬಂದವ್ರದಂಥ ಸೆಕ್ಯೂರಿಟಿ ಖರ್ಚು, ಊಟ ವ್ಯವಸ್ಥೆ, ಅವ್ರದ್ದು ಮ್, ಏನಂತಾರೆ ಸಿಬ್ಬಂದಿಯ ಸ್ಯಾಲರಿ, ಈ ರೀತಿ ನಾನಾ ರೀತಿಯ ಕೋಟ್ಯಾನು ಕೊಟ್ಟೆ ಒಬ್ಬ ಪ್ರತಿಯೊಬ್ಬ ಬಡವನಿಂದ ಹಿಡಿದು ಶ್ರೀಮಂತರಿಗೂ ಕೊಟ್ಟಂಥ ಟ್ಯಾಕ್ಸ್ ಟ್ಯಾಕ್ಸ್ ಹಣದಿಂದ ಇದು ಅನಾವಶ್ಯಕ. ಯಾರೋ ಒಬ್ಬ ಅನಾಮಿಕನ ಮಾತು ಕೇಳಿ ಹಿಂಗೆ ಪೋಲ್ ಮಾಡೋದು ಮಹಾ ಅಪರಾಧ. ಇಂಥ ಏನು ಟೋಟಲ್ ಇಲ್ಲಿವರೆಗೂ ಎಸ್ ಐ ಟಿಯರಿಂದ ಮತ್ತು ಅಲ್ಲಿ ನಾನಾ ರೀತಿಯ ಖರ್ಚುಗಳು ನಡೆದಾವು. ಈ ಅನಾಮಿಕನಿಂದ ಏನೂ ಪ್ರೂಫ್ ಸಿಗಲಿಲ್ಲ ಅಂದ್ರೆ ಆ ಅನಾಮಿಕನ ಆಸ್ತಿಯ ಮುಟ್ಟುಗೋಲು ಹಾಕ್ಕೊಂಡು ಆ ಮ್, ಸರ್ಕಾರಕ್ಕೆ ಭರಣ ಮಾಡಬೇಕು, ಟ್ಯಾಕ್ಸ್ ದಾತರಿಗೆ ನ್ಯಾಯ ಕೊಡಿಸ್ಬೇಕು, ಈ ರೀತಿ ಪೋಲಾಗೋದನ್ನು ತಪ್ಪಿಸಬೇಕು. ಅದಕ್ಕೆ ಮತ್ತೊಮ್ಮೆ ನಾ ಸಾರ್ವಜನಿಕರಲ್ಲಿ ವಿನಂತಿ ಹೇಳ್ತೀನಿ, ಎಲ್ಲರೂ ಈ ಅನಾಮಿಕನ ಈ ಖರ್ಚು ಮಾಡ್ಯಾರಲ್ಲ ಅವನ ಮಾತು ಕೇಳಿ ಅದನ್ನು ಖರ್ಚನ್ನು ಒಂದು ಸ್- ಸುಮಾರು ಕೋಟಿ ಕೋಟಿ ಹಣ ಖರ್ಚಾಗೈತಿ ಈಗ ಅದು ತೆಗ್ಯಾಕ, ಎಸ್ ಐ ಟಿ ರಚನೆ ಮಾಡಲಿಕ್ಕೆ, ಎಸ್ ಐ ಟಿ ಪಗಾರ, ಟ್ರಾನ್ಸ್ಪೋರ್ಟೇಷನ್ನು, ಡಿಸೈಲ್ ಖರ್ಚು, ಆ, ಆ, ಈ ರೀತಿ ನಾನಾ ರೀತಿಯ ಖರ್ಚುಗಳಾಗವು. ಅದಕ್ಕೆ ಅದನ್ನು ತಾವೆಲ್ಲರೂ ಕೂಡಿ ಅದನ್ನು ವಿರೋಧ ಮಾಡಿ ಆ ಟ್ಯಾಕ್ಸಿನ ಹಣ ಏನು ಖರ್ಚು ಮಾಡ್ಯಾರ ಅದನ್ನು ವಸೂಲಿ ಮಾಡ್ಬೇಕಂತ ಸರ್ಕಾರಕ್ಕೆ ಒತ್ತಡ ಹೇರ್ಬೇಕಂತಂದು ವಿನಂತಿಸಿ, ನನಗೆ ಈ ಸಮಾನದ ಈ ಮಾತು ಕೇಳಿದ್ದಕ್ಕಾಗಿ ಧನ್ಯವಾದಗಳು ಅರ್ಪಿಸಿ ನನ್ನ ಮಾತು ಮುಗಿಸ್ತೀನಿ. ಸತ್ಯಂ ಶಿವಂ ಸುಂದರಂ.